ದಾರಿಯಲ್ಲಿ ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗುವಾಗ ಸುತ್ತಲೂ ಗಮನಿಸ್ತಾ ಇದ್ದ, ಪಕ್ಷಿಗಳು ಹಾರಾಡ್ತಾ ಇದ್ದು. ಆ ಪಕ್ಷಿಯನ್ನು ನೋಡಿ ಅವನಿಗನ್ನಿಸ್ತು, ಹೇ, ನಾನೇನು ಎರಡು ಕಾಲಲ್ಲಿ ನಡ್ಕೊಂಡು ಹೋಗೋದು, ಒಂದು ವೇಳೆ ನಾನು ಈ ಪಕ್ಷಿ ಥರ ಹಾರ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ತನ್ನ ಕನಸನ್ನು ಯಾವಾಗ ಹೇಳಿದ, ಜನ ಎಲ್ಲ ನಕ್ಕರು. ಆದರೆ ಯಾವ ವ್ಯಕ್ತಿ ಆ ಹಾರುವ ಕನಸನ್ನು ಕಂಡಿದ್ದ ತನ್ನ ಕನಸನ್ನು ನಿಲ್ಲಿಸಲಿಲ್ಲ. ಇಡೀ ಜಗತ್ತೇ ಅವನನ್ನು ನೋಡಿ ನಕ್ತು. ಆದರೆ ಇವತ್ತು ಅವನ ಆ ಕಲ್ಪನೆಯ ಸಾಕಾರವಾಗಿದೆ. ಇವತ್ತು ನಾವೆಲ್ಲರೂ ಕೂಡ ಒಂದರ ಊರಿಂದ ಇನ್ನೊಂದು ಊರಿಗೆ ಹಾರ್ಕೊಂಡು ಹೋಗಲಿಕ್ಕೆ ಸಾಧ್ಯವಾಗಿದೆ. ಯಾವನೋ ಒಬ್ಬ ವ್ಯಕ್ತಿ ಚಂದ್ರನನ್ನು ನೋಡ್ದ, ಹೇ, ಯಾಕೆ ಒಂದ್ಸರಿ ಒಂದು ವಿಸಿಟ್ ಮಾಡಬಾರ್ದು ನಾನಲ್ಲಿ? ತನ್ನ ಕಲ್ಪನೆಯನ್ನು ಹೇಳಿದಾಗ ಎಲ್ಲರೂ ಕೂಡ ಆವಾಗ ನಕ್ಕಿದ್ರು. ಆದರೆ ಇವತ್ತು ಹಾಗಲ್ಲ. ಯಾಕೆ ನಾನು ಈ ದೃಷ್ಟಾಂತವನ್ನು ಕೊಡ್ತಾ ಇದ್ದೀನಂದರೆ, ಪ್ರತಿಯೊಬ್ಬ ವ್ಯಕ್ತಿಯ ಅಂತಃಕರಣದ ಒಳಗಡೆಗೆ ನಾವು ಏನು ಕಲ್ಪನೆಯನ್ನು ಮಾಡ್ತೀವಿ ಅದನ್ನು ಸಾಧಿಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಪರಮಾತ್ಮ ನಮ್ಮಲ್ಲಿ ಕೊಟ್ಟಿದ್ದಾನೆ. ನಮ್ಮ ಜೀವನದ ದೃಷ್ಟಿ, ಗುರಿ ಅನ್ನುವಂಥದ್ದು ಎಷ್ಟು ಉತ್ಕೃಷ್ಟವಾಗಿರುತ್ತೆ ಅಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ನಮಗೆ ಸಾಧ್ಯವಿದೆ. ಆದರೆ ಸತತವಾದಂಥ ಒಂದು ಪ್ರಯತ್ನ ಅನ್ನುವಂಥದ್ದು ಏನಿದೆ ಅದು ನಮ್ಮದಾಗಿರಬೇಕು. ಈ ರೀತಿಯ ಸಂಸ್ಥೆಗಳು, ಈ ರೀತಿಯ ಶಿಕ್ಷಕರು ಹಾಂ ಬೆಳೆಸ್ತಾರೆ ನಮ್ಮನ್ನು. ಹೇಗೆ ಒಂದು ಗಿಡಕ್ಕೆ ಗೊಬ್ಬರವನ್ನು ಹಾಕಿ, ನೀರು ಹಾಕಿ, ಏನೇನು ಬೇಕಾದೂ ಬೆಳಿಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಆದರೆ ಬೆಳಿಬೇಕು ಅಂತಕ್ಕಂತಹ ದೃಷ್ಟಿ, ಆ ಆ ಹಸಿವೆ ಅನ್ನುವಂಥದ್ದು ಏನಿದೆ ಅದು ನಮ್ಮಲ್ಲಿರಬೇಕು. ಗಮನಿಸಿ, ಹಸಿವೆ ಅನ್ನುವಂಥದ್ದು ಯಾವಾಗ ವ್ಯಕ್ತಿಯ ಅಂತಃಕರಣದಲ್ಲಿ ತೀವ್ರವಾಗ್ತದೆ ಆವಾಗ ವ್ಯಕ್ತಿ ಏನು ಬೇಕಾದರೂ ಕೂಡ ಗಳಿಸ್ ಗಳಿಸಲಿಕ್ಕೆ ಸಾಧ್ಯ ಇದೆ, ಏನು ಬೇಕಾದರೂ ಕೂಡ ಅವನು ಮುಟ್ಲಿಕ್ಕೆ ಸಾಧ್ಯ ಇದೆ. ಪೂಜ್ಯ ಡಿ ವಿ ಜಿ ತಮ್ಮ ಕಗ್ಗದಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ, ಆನೆಗಾರ ಇರುವೆಗಾರ ಕಾಗೆಗಾರ ಕಪ್ಪೆಗಾರ ಕಾಣಿಸುವರನ್ನವನು ಹಸಿವವರ ಗುರು. ನಾವು ನಮ್ಮ ಮನೆಗೆ ಹೋದ ಕೂಡಲೇ ನಮ್ಮ ತಂದೆ ತಾಯಂದರು ಆಗಲೇ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಅಥವಾ ಇನ್ನೇನೋ ತಿನ್ನಲಿಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಆದರೆ ಹೊರಗಡೆಯ ಜಗತ್ತಲ್ಲಿ ಏನು ಇರುವೆಗಳಿವೆ, ಕಾಗೆಗಳಿವೆ, ಕಪ್ಪೆಗಳಿವೆ, ಆನೆ ಇದೆ, ಏನು ಪಶು ಪಕ್ಷಿ ಪ್ರಾಣಿಗಳಿವೆ, ಪ್ರತಿಯೊಬ್ಬರಿಗೂ ಕೂಡ ಆಹಾರ ಸಿಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಎಲ್ಲಿ ಸ್ವೀಟ್ ಚೆಲ್ಲಿದ್ದೀರಿ ನಿಮಗೂ ಗೊತ್ತಿರಲಿಕ್ಕಿಲ್ಲ, ಆದರೆ ಇರುವೆಗಳಿಗೂ ಗೊತ್ತಾಗುತ್ತೆ. ಯಾಕೆಂದರೆ ಹಸಿವವರ ಗುರು.
ಕಲಿಬೇಕು ಅಂತಕ್ಕಂತಹ ಹಸಿವೆ ಯಾವ ವ್ಯಕ್ತಿಯ ಅಂತಃಕರಣದಲ್ಲಿ ತೀವ್ರವಾಗುತ್ತೆ, ಅವ ಈ ಜಗತ್ತಿನಲ್ಲಿ ಏನು ಬೇಕಾದರೂ ಕೂಡ ಕಲೀಲಿಕ್ಕೆ ಸಾಧ್ಯ ಇದೆ. ಮಕ್ಕಳೇ, ಇಲ್ಲಿನ ಶಿಕ್ಷಕ ವೃಂದ ನಿಮ್ಮನ್ನು ತಯಾರು ಮಾಡಿದಂತಹ ರೀತಿ ಬಹಳ ಖುಷಿ ಕೊಡುತ್ತದೆ. ಆದರೆ ನನ್ನ ಒಂದು ಆಸೆ ಇದೆ ಮಕ್ಕಳಲ್ಲಿ, ಮಕ್ಕಳಲ್ಲಿ ಎಂತಹ ಹಸಿವೆ ಇರಬೇಕು ಅಂತಂದರೆ, ಒಂದು ವೇಳೆ ನನ್ನಲ್ಲಿ ಕಲಿಯುವ ಜಿಜ್ಞಾಸೆ ಇದ್ದರೆ ಈ ಜಗತ್ತಿನಲ್ಲಿ ಎಲ್ಲರಿಂದಲೂ ಕೂಡ ಪ್ರತಿಯೊಂದು ಘಟನೆಯಿಂದಲೂ ಕೂಡ ಕಲೀಲಿಕ್ಕೆ ಸಾಧ್ಯ. ಈ ಸ್ಟೇಜ್ ಮೇಲೆ ಯಾರು ಕೂತ್ಕೊಂಡಿದ್ದಾರೆ, ಇವರಿದ್ದಾಗ ಅನೇಕ ವ್ಯವಸ್ಥೆಗಳು ಈ ಜಗತ್ತಿನಲ್ಲಿ ಇರಲಿಲ್ಲ. ಆದರೆ ಇವತ್ತು ನಿಮ್ಮ ಮುಂದೆ ಎಂತಹ ಅದ್ಭುತವಾದಂಥ ಒಂದು ವಿಜ್ಞಾನ ಇದೆ ಅಂತಂದರೆ, ಕಲಿಬೇಕು ಅಂದರೆ ಸಾಕು, ಈ ಜಗತ್ತಿನಲ್ಲಿ ಬೇಕಾದಷ್ಟು ವ್ಯವಸ್ಥೆ ಇದೆ. ಎಂತೆಂಥ ಟೆಕ್ನಾಲಜಿ ಇದೆ ಇವತ್ತು ನಮ್ಮ ಹತ್ರ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಾವು ದಾರಿಯಲ್ಲಿ ಹೋದರೆ ಯಾರಾದರೂ ನಮ್ಮ ಕಲಿಸಿದ ಗುರುಗಳು ಬಂದರೆ ನಾವು ಹೆದರ್ಕೊಂಡು ದೂರ ಹೋಗ್ತಿದ್ದೆವು. ನನ್ನ ಒಂದು ಆಸೆ ಇದೆ ಮಕ್ಕಳಲ್ಲಿ, ಏನಪ್ಪ ಅಂತಂದರೆ, ನೀವು ಎಷ್ಟು ಓದಬೇಕು, ಎಷ್ಟು ಕಲಿಬೇಕು, ಎಂತೆಂತಹ ಪ್ರಶ್ನೆಗಳನ್ನು ನೀವು ನಿಮ್ಮ ಗುರುಗಳಿಗೆ ಕೇಳಬೇಕು ಅಂದರೆ, ನೀವು ಬಂದರೆ ಗುರುಗಳು ನಿಮ್ಮಿಂದ ತಪ್ಪಿಸ್ಕೊಂಡು ಹೋದರು. ಯಾಕೆ? ಓಹ್, ಇವನು ಬಂದ ಇನ್ನೇನು ಪ್ರಶ್ನೆ ಕೇಳ್ತಾನೋ ಗೊತ್ತಿಲ್ಲ ನಮಗೆ. ಆ ರೀತಿಯ ಹಸಿವು ಯಾವಾಗ ನಮ್ಮ ಅಂತಃಕರಣದ ಒಳಗಡೆಗೆ ಉಂಟಾಗ್ತದೆ, ಆವಾಗ ಮಾತ್ರ ವ್ಯಕ್ತಿ ಜೀವನದ ಅತ್ಯಂತ ಉನ್ನತ ಶಿಖರವನ್ನು ತಲುಪಲಿಕ್ಕೆ ಸಾಧ್ಯ. ಗಮನಿಸಿ, ಜೀವನದಲ್ಲಿ ಯಾರ್ಯಾರು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಸ್ಥಾನವನ್ನು ಗಳಿಸಿದ್ದಾರೆ, ಊಟ ತಿಂಡಿ ಮಾಡಿಕೊಂಡು, ನಿದ್ರೆ ಮಾಡಿಕೊಂಡು, ಮೊಬೈಲನ್ನು ನೋಡ್ತಾ, ಫೇಸ್ಬುಕ್ಕಲ್ಲಿ ಇಂಟರ್ನೆಟ್ ನೋಡ್ತಾ ಬಂದವರಲ್ಲ. ಮತ್ತು ಹಗಲು ರಾತ್ರಿ ನಿದ್ರೆಗಟ್ಟಿದ್ದಾರೆ, ಅದಕ್ಕಾಗಿ ಸಾಧನೆಯನ್ನು ಮಾಡಿದ್ದಾರೆ, ಅದಕ್ಕಾಗಿ ಕಷ್ಟವನ್ನು ಪಟ್ಟಿದ್ದಾರೆ. ತಮ್ಮ ಗುರಿ ಅನ್ನೋದು ಏನಿತ್ತು, ಎಂಥ ಸಂದರ್ಭದಲ್ಲೂ ಕೂಡ ಆ ಗುರಿಯಿಂದ ಅವರು ತಮ್ಮ ಲಕ್ಷ್ಯವನ್ನು ಆಚೆ ಹಾಕಲಿಲ್ಲ. ಆ ರೀತಿಯ ಲಕ್ಷ್ಯ ಯಾವಾಗ ನಮ್ಮ ಜೀವನದಲ್ಲಿ ಸ್ಥಿರವಾಗುತ್ತೆ, ಸ್ಪಷ್ಟವಾಗುತ್ತೆ, ಆವಾಗ ಮಾತ್ರ ನಾವಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ಗಮನಿಸಿ, ಯಾವಾಗ ಜೀವನದಲ್ಲಿ ನಾವು ಯಶಸ್ವಿಯಾಗ್ತೀವಿ, ನಾವಾಗೆ ಬರ್ತೀವಿ, ಬಂದು ಹೇಳ್ತೀವಿ, ನೋಡಿ ನನಗಿಷ್ಟು ಮಾರ್ಕ್ಸ್ ಬಂದಿದೆ, ಇಷ್ಟು ಫಸ್ಟ್ ರ್ಯಾಂಕ್ ನಾನು ಬಂದಿದ್ದೇನೆ ಅಂಥೇಳಿ. ಎಷ್ಟು ಒಂದು ಕಡೆಗೆ ಹೋದಾಗ ಐದನೇ ಕ್ಲಾಸು ಆರನೇ ಕ್ಲಾಸ್ ಓದ್ತಾ ಇದ್ದಂಥ ಒಂದು ಮಗು, ಎಲ್ಲ ಮಕ್ಕಳು ಹೇಳ್ತಾ ಇದ್ರು, ಇಲ್ಲ ನಂದು ಟೆಸ್ಟ್ ಆಯಿತು, ಪರೀಕ್ಷೆ ಆಯಿತು ಅಂತ ಹೇಳಿ. ಆ ಮಗುಗೆ ನಾನು ಕೇಳಿದೆ, ನಿಂದು ಆಯ್ತೇನಮ್ಮ ಅಂತ. ಆಯಿತು. ಇನ್ನೊಂದು ಪುಟ್ಟ ಮಗು ಇತ್ತು, ಆಗಿದ್ದೇನು ಮಾರ್ಕ್ಸ್ ಕೂಡ ಹೇಳಿ ಆಗಿದೆ ಎಲ್ಲವೂ. ಸಹಜವಾಗಿ ಕೇಳಿದೆ, ಎಷ್ಟು ಬಂತು ನಿನಗೆ marks, A grade, A plus ಏನು? ಆ ಮಗು ಬಹಳ ನೇರ, ವೆರಿ ಸ್ಟ್ರೈಟ್ ಫಾರ್ವರ್ಡ್. ಆ ಮಗು ಹೇಳ್ತು, ಸ್ವಾಮೀಜಿ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬೇರೆ ವಿಷಯ ಇಲ್ವಾ? ಯಾಕೆ? ಯಾವಾಗ ನಾನೇನು ಕನಸು ಕಂಡಿದ್ದೀನಿ, ಆ ಕನಸನ್ನು ನನ್ನ ಕೈಯಲ್ಲಿ ನನಸು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಆ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಯಾವಾಗ ನಾವು ನನ್ನ ಗುರಿಯನ್ನು ನಾನು ತಲುಪುತ್ತೇನೆ, ನಾನೇ ಹೋಗ್ತೀನಿ ನೋಡಿ, ನಾನು ಇದನ್ನು ಸಾಧಿಸಿದ್ದೀನಿ ಅಂತ ಹೇಳಲಿಕ್ಕೆ ಅಲ್ವಾ? ಯಾವಾಗ ನನ್ನ ಗುರಿಯ ಪ್ರತಿ ಸ್ಪಷ್ಟವಾದಂತಹ ಲಕ್ಷ್ಯ ನನ್ನ ಹತ್ರ ಇಲ್ಲ, ಆವಾಗ ನಾವು ಅಪಯಶಸ್ಸನ್ನು ಗಳಿಸ್ತೀವಿ. ಗಮನಿಸಿ, ಭಗವಂತ ಈ ಜಗತ್ತಿನಲ್ಲಿ
ಸ್ಕೂಲ್ ಟೈಪ್ ಫಂಕ್ಷನ್ ಅಣ್ಣ.
ಎಲ್ಲರನ್ನೂ ಕೂಡ ಜೀನಿಯಸ್ ಆಗಿ ಸೃಷ್ಟಿ ಮಾಡಿದ್ದಾನೆ, ಪ್ರತಿಯೊಬ್ಬರನ್ನೂ ಕೂಡ. ಗಮನಿಸಿ, ನೀವು ಒಂದು ಮಲೆ ಒಂದು ಮರದ ಎಲೆಗಳನ್ನು ನೋಡಿ, ಒಂದು ಎಲೆ ಇದ್ದ ಹಾಗೆ ಇನ್ನೊಂದು ಎಲೆ ಇಲ್ಲ. ಪ್ರತಿಯೊಂದು ಎಲೆಯೂ ಕೂಡ ಒಂದು ಯೂನಿಕ್ ಆಗಿದೆ, ಬಹಳ ಉತ್ಕೃಷ್ಟವಾಗಿದೆ, ಒಂದರ ಹಾಗೆ ಇನ್ನೊಂದಿಲ್ಲ. ಹಾಗೇನೆ ನಾವು ಕೂಡ ಅಷ್ಟೇ, ನಮ್ಮಲ್ಲಿ ಆ ಹಸಿವೆ ಇದ್ದು ತಿಳಿಯುವ ಆ ಬಯಕೆ, ಆ ತೀವ್ರತೆ ನಮ್ಮಲ್ಲಿ ಇರೋದಾದರೆ ಖಂಡಿತವಾಗಿಯೂ ಕೂಡ ನಾವು ಉತ್ಕೃಷ್ಟವಾದಂತಹ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಒಂದು ವೇಳೆ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗಲಿಲ್ಲ, ಏನಾಗ್ತೀವಿ? ಏನೇನೋ ಆಗ್ತೀವಿ. ಗಮನಿಸಿ, ಯಾವುದೇ ಸ್ಥಾನವನ್ನು ಅಥವಾ ಕೆಲಸವನ್ನು ನಾನು ಕೀಳು ಮಾಡ್ತಾ ಇಲ್ಲ. ಜೀವನದ ಅತ್ಯಂತ ಉನ್ನತ ಸ್ಥಾನವನ್ನು ಪಡಿಲಿಕ್ಕೆ ನಮ್ಮ ಹತ್ರ ಸಾಮರ್ಥ್ಯ ಇದ್ರೂ ಕೂಡ ಒಂದು ವೇಳೆ ನಾನು ಕಸ ಹೊಡೆಯುವವನಾಗ್ತೀನಿ ಅಂತಂದರೆ ಅದಕ್ಕೆ ಪರಮಾತ್ಮ ಹೊಣೆಗಾರನಲ್ಲ, ನಾವು ಹೊಣೆಗಾರರಾಗ್ತೀವಿ. ನಮ್ಮ ಹತ್ರ ಬೇಕಾದಷ್ಟು ಶಕ್ತಿ ಇತ್ತು, ಬುದ್ಧಿ ಇತ್ತು, ಸಾಮರ್ಥ್ಯವಿತ್ತು, ಹೇಳ್ಕೊಡ್ತಕ್ಕಂಥ ಕಲಿಸ್ತಕ್ಕಂಥ ಗುರುಗಳಿದ್ದರು, ಅದನ್ನು ಉಪಯೋಗಿಸಿಕೊಳ್ಳದೆಯೇ ನಾನು ಕೇವಲ ಶಾರೀರಿಕ, ಮಾನಸಿಕ, ಐಂದ್ರಿಕವಾದಂಥ ಭೋಗಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಆ ಗುರಿ ಕೇವಲ ಗುರಿಯಾಗುಳಿತು, ನಾವು ಇನ್ನೇನೋ ಮಾಡ್ತಾ ಕೂತ್ಕೊಳ್ತೀವಿ. ನಮ್ಮ ಜೀವನ ಯಾವತ್ತೂ ಕೂಡ ಹಾಗಾಗಬಾರ್ದು. ಗಮನಿಸಿ ನೀವು, ಯಾವ ವ್ಯಕ್ತಿ ಜೀವನದಲ್ಲಿ ಮುಂದೆ ಬರ್ತಾನೆ, ಮೇಲೆ ಬರ್ತಾನೆ, ಆ ಸಂಸ್ಥೆ ಹೇಳುತ್ತೆ, ಆ ಹುಡುಗ ನಮ್ಮ ಹುಡುಗ, ನಮ್ಮ ಸಂಸ್ಥೆಯಲ್ಲಿ ಓದ್ದವನು. ಆ ಊರಿನ ಜನ ಹೇಳ್ತಾರೆ, ಇಲ್ಲ ಇವನು ದಾವಣಗೆರೆ ಹುಡುಗ. ಯಾಕೆ? ನಮ್ಮ ಜೀವನ ಅಂತದ್ದು ಹಾಗಿರಬೇಕು.
ಈ ಜಗತ್ತಿಗೆ ಏನನ್ನ ನನ್ನ ಕೈಯಿಂದ ಪೂರ್ಣವಾಗಿ ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡಬೇಕು. ಮೂರು ಶಬ್ದಗಳಿವೆ: ಕರ್ತುಂ ಶಕ್ಯ, ಅಕರ್ತುಂ ಶಕ್ಯ, ಅನ್ಯಥಾ ಕರ್ತುಂ ಶಕ್ಯ. ಈ ಮೂರು, ಇದೊಂದು ಸ್ವಾತಂತ್ರ್ಯ. ಈ ಮೂರು ಸ್ವಾತಂತ್ರ್ಯ ಕೇವಲ ಮನುಷ್ಯನಿಗೆ ಮಾತ್ರ, ಬೇರೆ ಯಾವ ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಇಲ್ಲ. ಯಾವುದಾದ್ರೂ ಒಂದು ಕೆಲಸವನ್ನು ನಮಗೆ ಕೊಟ್ಟರೆ ಸಂಪೂರ್ಣವಾಗಿ ನಾವು ನಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡು ನೂರಕ್ಕೆ ನೂರು ಭಾಗ ಅದರಲ್ಲಿ ನಾವು ಮುಳುಗಿ ಆ ಕೆಲಸವನ್ನು ನಮ್ಮ ಕೈನಲ್ಲಿ ಎಷ್ಟು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಷ್ಟು ಚೆನ್ನಾಗಿ ಮಾಡುವ ಶಕ್ತಿ ಸಾಮರ್ಥ್ಯ ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ. ಇಲ್ಲ, ಯಾರಾದರೂ ಒಂದು ಕೆಲಸವನ್ನು ನಮಗೆ ಕೊಟ್ಟರೆ ಇಲ್ಲ ನಾನು ಮಾಡೋದಿಲ್ಲ ಅಂತ ಹೇಳುವ ಶಕ್ತಿ ಸಾಮರ್ಥ್ಯವನ್ನು ಕೂಡ ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ಇಲ್ಲ, ಯಾರಾದರೂ ಒಂದು ಕೆಲಸವನ್ನು ನಮಗೆ ಕೊಟ್ಟರೆ ಆ ಕೆಲಸವನ್ನು ಉಲ್ಟಾ ಮಾಡೋದು, ಆ ಸಾಮರ್ಥ್ಯವನ್ನು ನಮಗೆ ಕೊಟ್ಟಿದ್ದಾನೆ ಪರಮಾತ್ಮ, ಆ ಸ್ವಾತಂತ್ರ್ಯವನ್ನು ಕೂಡ. ಆದರೆ ಯಾವುದೇ ಕೆಲಸ ನನ್ನ ಮುಂದಿರಲಿ, ಆ ಕೆಲಸದಲ್ಲಿ ನನ್ನನ್ನು ನಾನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ನಾನು ಕೆಲಸವನ್ನು ಮಾಡ್ತೀನೋ ಆ ಕೆಲಸದಲ್ಲಿ ಯಶಸ್ಸನ್ನು ಗಳಿಸ್ಲಿಕ್ಕೆ ಸಾಧ್ಯ. ಒಂದು ಕೆಲಸ ಆದ ಮೇಲೆ ನನ್ನ ಮನಸ್ಸು ನನಗೆ ಹೇಳಬಾರ್ದು, ನಾನು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತೋ ಏನೋ, ಒಂದು ವೇಳೆ ನಾನು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು ಅಂತ ನನ್ನ ಮನಸ್ಸು ನನಗೇನಾದರೂ ಹೇಳಿದರೆ ಅದೇ ಸೂಚನೆ, ನನ್ನ ಕೈನಲ್ಲಿ ಎಷ್ಟು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇತ್ತು ಅಷ್ಟು ಚೆನ್ನಾಗಿ ನಾನು ಮಾಡಲಿಲ್ಲ. ಗಮನಿಸಿ, ನಮ್ಮ ಹತ್ರ ಶರೀರ ಇದೆ, ಇಂದ್ರಿಯಗಳಿವೆ, ಮನಸ್ಸಿದೆ, ಬುದ್ಧಿ ಇದೆ, ಎಲ್ಲವನ್ನೂ ಹಾಕಿ ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು ದೊರೆತುದಹ ಸಾಧವೆಂದುಣ್ಣು ಗುಣಗೆಡದೆ. ಪೂಜ್ಯ ಡಿ ವಿ ಜಿ ಹೇಳ್ತಾರೆ, ಏನು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಕೈಗಳು ಎಲ್ಲಿ ಕೆಲಸವ ಮಾಡ್ತಾ ಇದೆ ಅಲ್ಲೇ ಮನಸ್ಸಿರಲಿ. ಯಶಸ್ಸು ನಮ್ಮನ್ನು ಅರಸಿಕೊಂಡು ಬರುತ್ತೆ, ಯಶಸ್ಸಿನ ಹಿಂದೆ ನಾವು ಹೋಗುವಂಥ ಅವಶ್ಯಕತೆ ಇಲ್ಲ. ಈ ಜಗತ್ತಿನಲ್ಲಿ ಯಾರೇ ಯಶಸ್ವಿ ವ್ಯಕ್ತಿಗಳಿರಲಿ, ಆ ವ್ಯಕ್ತಿಗಳು ಪಟ್ಟಂತಹ ಕಷ್ಟ ಸಾಧನೆ ಅದನ್ನು ನಾವು ನೋಡಬೇಕು. ಅವರೆಲ್ಲ ಮಾಡಿರುವ ರೀತಿ ಕೆಲಸ ಅನ್ನೋದೇನಿದೆ ಈ ರೀತಿಯಾಗಿದೆ. ಅಷ್ಟು ಮಾತ್ರ ಅಲ್ಲ, ನನ್ನ ಸುತ್ತಮುತ್ತಲು ಗಮನಿಸಿ ನೀವು, ನನ್ನ ಹತ್ರ ಸುಖ ಇದೆ, ನನ್ನ ಹತ್ರ ಆನಂದ ಇದೆ, ನನ್ನ ಹತ್ರ ಸಂತೋಷ ಇದೆ, ಅಥವಾ ನಾನು ನಗುನಗುತ್ತಾ ಇದ್ದೀನೋ ಇಡೀ ಜಗತ್ತು ನನ್ನ ಹತ್ರ ಬರುತ್ತೆ. ಮನೆಯಲ್ಲಿ ಒಂದು ಮಗು ಅಳ್ತಾ ಇದ್ದರೆ ತಂದೆ ಕೂಡ ಆ ಮಗುವನ್ನು ಎತ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಅವನ ತಾಯಿ ಹತ್ರ ಕೊಡ್ತೇನೆ ತಗೋ, ನೀನು ನೋಡ್ಕೋ ಇದನ್ನು.
ಅದೇ ರೀತಿ ಈ ಜಗತ್ತಿಗೆ ನಾವೇನು ಕೊಡಬೇಕು? ಈ ಜಗತ್ತಿಗೆ ದುಃಖವನ್ನಲ್ಲ, ಈ ಜಗತ್ತಿಗೆ ನೋವನ್ನಲ್ಲ, ಈ ಜಗತ್ತಿಗೆ ಕಷ್ಟಗಳನ್ನಲ್ಲ. ಪೂಜ್ಯ ಸ್ವಾಮಿ ಚಿನ್ಮಯಾನಂದರು ಬಹಳ ಸುಂದರವಂತ ಒಂದು ಮಾತನ್ನು ಹೇಳ್ತಾರೆ. ಈ ಜಗತ್ತಿನಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕಷ್ಟ, ಸಮಸ್ಯೆ, ತಾಪತ್ರಯಗಳು ಬೇಕೋ ಅಷ್ಟು ತಾಪತ್ರಯಗಳನ್ನು ಪರಮಾತ್ಮನೇ ಎಲ್ಲರಿಗೂ ಫ್ರೀಯಾಗಿ ಸಪ್ಲೈ ಮಾಡಿದ್ದಾನಂತೆ. ಹೀಗಾಗಿ ನಮ್ಮ ಹತ್ರ ಬಂದವರಿಗೆ ನಮ್ಮ ಸಮಸ್ಯೆಯನ್ನು, ನಮ್ಮ ದುಃಖವನ್ನು ಹೇಳೋದಲ್ಲ, ಹತ್ರ ಬಂದಂತಹ ವ್ಯಕ್ತಿಗೆ ಸಾಧ್ಯವಿದ್ದರೆ ಒಂದು ಸುಗಂಧವನ್ನು ಬೀರತಕ್ಕಂಥ, ಎರಡು ಒಳ್ಳೆಯ ಮಾತುಗಳನ್ನು ಆಡ್ತಕ್ಕಂತಹ, ಒಂದು ಒಳ್ಳೆಯ ವಿಶ್ವಾಸವನ್ನು ಕೊಡ್ತಕ್ಕಂಥ, ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಒಂದು ನುಡಿಮುತ್ತುಗಳನ್ನು ಹೇಳೋದು. ಸುತ್ತಲೂ ಕೂಡ ಎಂಥ ಒಂದು ಪರಿಸರದ ನಿರ್ಮಾಣವನ್ನು ನಾವು ಮಾಡಬೇಕು ಅಂತಂದರೆ, ಒಮ್ಮೆ ನಮ್ಮ ಹತ್ರ ಬಂದವರು ಮತ್ತೆ ಮತ್ತೆ ನಮ್ಮ ಹತ್ರ ಬರಬೇಕು. ಆ ರೀತಿಯ ಪರಿಸರವನ್ನು ನಾವು ನಿರ್ಮಾಣ ಮಾಡಬೇಕು. ನಾವೆಷ್ಟು ದಿವಸ ಇರ್ತೀವಿ ನಮಗೆ ಗೊತ್ತಿಲ್ಲ, ಆದರೆ ಇರೋ ತನಕವೂ ಕೂಡ ನಮ್ಮ ಜೀವನ ಹೇಗಿರಬೇಕು? ಹಾಂ, ಹಿತವೆಂತು ಜಗಕ್ಕೆಂದು ಕೇಳುವವರ. ನಾನು ಯಾವ ರೀತಿಯಲ್ಲಿ ಜೀವನವನ್ನು ಮಾಡಿದರೆ ಸಮಾಜಕ್ಕೆ ಒಳಿತಾದೀತು, ಯಾವ ರೀತಿಯಲ್ಲಿ ಜೀವನವನ್ನು ಮಾಡಿದರೆ ನನ್ನ ಸುತ್ತಮುತ್ತಲವರ ಮುಖದಲ್ಲಿ ಒಂದು ನಗುವನ್ನು ತರಿಸೇನೋ ಅಂತಕ್ಕಂಥ ಭಾವ ನಮ್ಮಲ್ಲಿರಬೇಕು. ಆ ರೀತಿಯ ಜೀವನವೇ ನಿಜವಾದ ಜೀವನ. ಅಂತಹ ಜೀವನವನ್ನು ಯಾರು ಮಾಡಿದ್ದಾರೆ ಅಂಥವರನ್ನು ನಾವು ಆರಾಧಿಸ್ತೇವೆ, ಅಂಥವರನ್ನು ಮಹಾತ್ಮ ಅಂತ ಕರಿತೇವೆ, ಅಂಥವರನ್ನು ನಾವು ಪ್ರಾತಸ್ಮರಣೀಯರು ಅಂತ ಹೇಳಿ ಕರಿತೇವೆ. ಬಹಳ ಸಂತೋಷ. ಅಂತಹ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡತಕ್ಕಂಥ ಇದೊಂದು ಸಂಸ್ಥೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಸತತವಾಗಿ ಸಮಾಜಕ್ಕೆ ಒಳಿತಾಗಲಿ, ಸಮಾಜಕ್ಕೆ ಶ್ರೇಯಸ್ಸಾಗಲಿ, ಸಮಾಜಕ್ಕೆ ಉತ್ತಮ ನಾಗರಿಕರನ್ನು ನಿರ್ಮಾಣ ಮಾಡುವ ಹಾಗಾಗಲಿ ಅನ್ನುವಂಥ ದೃಷ್ಟಿಕೋನದಿಂದ ಶುರುವಾಗಿರ್ತಕ್ಕಂಥ ಇದೊಂದು ಸಂಸ್ಥೆ ನೂರಾರು ವರ್ಷಗಳ ಕಾಲ ಬದುಕಲಿ, ದೇಶಕ್ಕೆ ಒಳ್ಳೆಯ ಒಳ್ಳೆಯ, ಬರೀ ವೈದ್ಯರಲ್ಲ, ಬರೀ ಇಂಜಿನಿಯರಲ್ಲ, ಈ ಜಗತ್ತಿಗೆ ಯಾರೇ ಏನೇನು ಒಳ್ಳೆಯದು ಬೇಕು ಎಲ್ಲವನ್ನೂ ನಿರ್ಮಾಣ ಮಾಡುವಂಥ ಸಂಸ್ಥೆ ಆಗಲಿ ಅನ್ನುವಂಥ ರೀತಿಯ ಆಶೀರ್ವಾದವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.